ನಮಸ್ತೆ. ನೋಡಿ, ಇವತ್ತೇ ಒಂದು ರೈತರು ಆಮೇಲೆ farmers ಹಸು ಸಾಕಿದವರಿಗೆ ಒಂದು ಮಾಹಿತಿ ಇದು. ಏನು ಅಂದರೆ, ನಾವು ಈಗ ನೇಪಿಯರು ಆಮೇಲೆ ಹುಲ್ಲನ್ನು ಎಲ್ಲ ಹಸುಗಳಿಗೆ ಕೊಡ್ತೀವಿ. ಇವಾಗ ಏನಾಗುತ್ತೆ, ಅದರಲ್ಲಿ ಪ್ರೋಟೀನು ವಿಟಮಿನ್ಸು ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಬರುತ್ತೆ, ಸೊ ಸ್ವಲ್ಪ ಬರುತ್ತೆ. ಈಗ ಅದು ಚೆನ್ನಾಗಾಗಬೇಕು, ನಮ್ಮ ಹಸುಗಳಿಗೆ ಫೀಡ್ ಕಮ್ಮಿ ಮಾಡಬೇಕು, ಹಸುಗಳು ಭಾಳ ಚೆನ್ನಾಗಿ ಬರಬೇಕು ಅಂದರೆ ನಾವೇನು ಮಾಡಬೇಕು ಅಂದರೆ ಸೊಪ್ಪಿನ ವೆರೈಟಿ ಬೆಳಿಬೇಕು. ಇವಾಗ ಸೊಪ್ಪಿನ ವೆರೈಟಿ ಬೆಳಿತೀವಿ ಅಂದರೆ ಇವಾಗ ಅವರೆ ಹಾಕ್ಬೋದು, ಅಲಸಂದೆ ಹಾಕ್ಬೋದು, ಶೇಂಗಾ ಹಾಕ್ಬೋದು, ಇದನ್ನೆಲ್ಲ ನಾವು ಕಾಮನ್ ಆಗಿ ಬೆಳಿಬೋದು. ಬಟ್ ಇವಾಗ ಏನಾಗ್ಬಿಡುತ್ತೆ ಅಂದರೆ ಅದನ್ನು ಬೆಳೆದಾಗ ನಮಗೆ ಒಂದು ಸಲ ಕಟ್ಟಿಂಗ್ ಮಾಡಿದ್ರೆ ಮತ್ತೆ ಮಲ್ಟಿ ಕಟ್ಟಾಗಿ ನಮಗೆ ರೇಟಿಗೆ ಸಿಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಇದು ಬೇಲಿ ಮೆಂತೆ ಅಂತ ನಾವು ಮೊದಲು ಹಾಕಿದ್ದೀವಿ. ಇದು ಮಲ್ಟಿ ಕಟ್ ಬರುತ್ತೆ, ನಿಮಗೆ ನಾಲ್ಕರಿಂದ ಐದು ವರ್ಷ ಬರುತ್ತೆ. ಈ ಇದನ್ನು ನಾವಿವಾಗ ನಾಟಿ ಮಾಡ್ತಾಯಿದ್ದೀವಿ. ಎಷ್ಟೋ ಜನ ನನಗೆ ಗೊತ್ತಿದ್ದಂಗೆ ಬೇಲಿ ಮೆಂತೆ ಹಾಕಿಬಿಟ್ಟು ನಮ್ಮ ತೋಟದಲ್ಲಿ, ನಮ್ಮ ಜಮೀನಲ್ಲಿ ಬೇಲಿ ಮೆಂತೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಅವರಿಗೂ ಗೊತ್ತಿರಲ್ಲ. ಬಟ್ ನಮಗೂ ಗೊತ್ತಿರಲಿಲ್ಲ. ನಾವು ಒಂದೆರಡು ಸಲ ಟೈಮು ಇದನ್ನು ಹಾಕಿಬಿಟ್ಟು ಅದು ನಮಗೆ ಏನಾಯಿತು ಅಂದರೆ ಕಳ್ಕೊಂಡ್ವಿ ನಾವು. ಅದಕ್ಕೋಸ್ಕರ ಈ ಸಲ ಅದ್ರ ಬಗ್ಗೆ ಫುಲ್ ಸ್ಟಡಿ ಮಾಡಿ ಯಾವ ಥರ ಹಾಕಬೇಕು ಅಂತ ನೋಡಿದ್ದೀವಿ. ನೋಡಿ, ಇವಾಗ ಬೇಲಿ ಮೆಂತೆ ನೀವು ನಾಟಿ ಮಾಡಬೇಕು ಅಂದರೆ ಬೇಲಿ ಮೆಂತೆಗೆ ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ಇಲ್ಲಿ ನಿಮಗೆ ನಾವು ಕೈಯಲ್ಲಿ ಒಂದು ಚಿಕ್ಕ ನೇಗಲ್ ಥರ ಮಾಡ್ಕೊಂಡಿದ್ದೀವಿ, ನೋಡ್ತಾ ಇದ್ದೀರಾ. ಇದು ಒಂದು ನಾವು ಇವಾಗ ಎಷ್ಟು ಮೇಲೆ ಹೋಗ್ತಾ ಇದೆ ಅಂದರೆ ಇದು ಟೂ ಇಂಚಸ್ ಮೇಲ್ಗಡೆ ಜಮೀನಿನ ಭೂಮಿಯ ಆಳ ಎರಡು ಇಂಚಲ್ಲಿ ಇದು ನಮಗೇನು ಮಾಡ್ತಾಯಿದೆ, ಉಳುಮೆ ಮಾಡ್ತಾಯಿದೆ. ಈ ಎರಡು ಇಂಚಲ್ಲಿ ಉಳುಮೆ ಮಾಡ್ತಾ ಇರೋದ್ರಿಂದ ನಮಗೇನಾಗುತ್ತೆ ಅಂದರೆ ಎರಡು ಇಂಚಲ್ಲಿ ನಾವು ಎತ್ತನ್ನು ಕಟ್ಕೊಳ್ಳಿ, ಹೋರಿಗಳನ್ನು ಕಟ್ಟಲಿ, ಅಥವಾ ನೀವು ಟ್ಯಾಕ್ಟ್ರಲ್ಲೆಲ್ಲ ಅಂತೂ ಇಂಪಾಸಿಬಲ್. ಇದನ್ನು ಅದಕ್ಕೋಸ್ಕರ ಏನು ಮಾಡಬೇಕು ನಾವು, ನಮ್ಮ ಲೇಬರ್ ಥ್ರೂ ಇಲ್ಲ ಅಂದರೆ ನೀವೇ ಮಾಡ್ಕೊಳ್ತೀರಿ ಅಂದರೆ ನೀವೇ ಆದರೂ ಮಾಡ್ಕೋಬೋದು, ಆ ಥರ ಇರುತ್ತೆ. ನಾವೇನು ಮಾಡ್ತಾಯಿದ್ದೀವಿ ಅಂದರೆ ನಮ್ಮವರೆಲ್ಲ ಸೇರಿಬಿಟ್ಟು ನಾವು ಈ ಥರ ಮಾಡಿ ಇವಾಗ ನೋಡಿ, ಇದು ಏನಾಗಿದೆ ಅಂದರೆ ಬರೀ ಟೂ ಇಂಚ್ ಡೀಪ್ ಹೋಗ್ತಾಯಿದೆ. ಇಲ್ಲಿ ನಾವು ಬೇಲಿ ಮೆಂತ್ಯವನ್ನು ಹಾಕ್ತೀವಿ. ಬಟ್ ಬೇಲಿ ಮೆಂತ್ಯ ಹಾಕಬೇಕಂದ್ರೆ ಬರೀ ಟೂ ಇಂಚು ಡೀಪ್ ಮಾಡಿ ನಾವು ಲೈನ್ ಹಾಕಿಬಿಟ್ಟು ಹಾಕಿದ್ರೆ ಇದು ಬೇಲಿ ಮೆಂತ್ಯ ಬರಲ್ಲ. ಇದು ಏನು ಮಾಡಬೇಕು ನೀವು, ಬೇಲಿ ಮೆಂತ್ಯ ನಿಮಗೆ ಚೆನ್ನಾಗಿ ಬರಬೇಕು ಅಂದರೆ ಇದಕ್ಕೆ ಫಸ್ಟು ಬೇಲಿ ಮೆಂತ್ಯನ ತಗೊಂಡು ಅದನ್ನು ಫಸ್ಟ್ ನೆನೆ ಹಾಕಬೇಕಕ್ಕೆ ರೆಡಿ ಮಾಡ್ಕೋಬೇಕು. ನೆನೆ ಹಾಕೋದಾದರೂ ನಾರ್ಮಲಾಗಿ ಬೇರೆದನ್ನೆಲ್ಲ ನೆನೆ ಹಾಕ್ದಂಗಲ್ಲ, ಇದು ಸ್ವಲ್ಪ ಕಾಳು ಗಟ್ಟಿ ಬರುತ್ತೆ. ಇದು ಸ್ವಲ್ಪ ಮೊಳಕೆ ಬಂದ ಮೇಲೆ ನಾಟಿ ಮಾಡಿದ್ರೆ ಚೆನ್ನಾಗಿ. ಇವಾಗ ನಾವು ಮೊದಲೇ ನಾಟಿ ಮಾಡಿದ್ರೆ ಇದು ಅಷ್ಟು ಚೆನ್ನಾಗಿ ಬರಲ್ಲ, ಸ್ವಲ್ಪ ಮೊಳಕೆ ಬಂದ ಮೇಲಾದರೆ ಭಾಳ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ನೀವು ನಾರ್ಮಲ್ಲಿ ನೀರಲ್ಲಿ ನೆನೆಸಿಟ್ರೆ ಬೇಲಿ ಮೆಂತೆ ಮೊಳಕೆ ಬರಲ್ಲ, ನಾವು ನೋಡಿದ್ದೀವಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಬೇಲಿ ಮೆಂತೆ ನಿಮಗೆ ಬರಬೇಕು ಅಂದರೆ ಬೇಲಿ ಮೆಂತ್ಯಕ್ಕೆ ಸ್ವಲ್ಪ ಬಿಸಿ ನೀರನ್ನು, ಅಂದರೆ ಎಷ್ಟು ಬಿಸಿ ಇರಬೇಕಂದ್ರೆ ನಾವು ಸ್ನಾನ ಮಾಡ್ತೀವಲ್ವ ಅಷ್ಟು ಬಿಸಿ ನೀರು, ಇಲ್ಲ ಸ್ವಲ್ಪ ಹೆಚ್ಚು ಬಿಸಿ ಇದ್ದರೂ ಆಗುತ್ತೆ, ತುಂಬ ಹೆಚ್ಚಲ್ಲ, ಸ್ವಲ್ಪ ಹೆಚ್ಚಿಗೆ ಬಿಸಿ ನೀರನ್ನು, ಕುದಿಯೋ ನೀರೆಲ್ಲ ಹಾಕಬೇಡಿ, ಬೆಂದ್ಬಿಡುತ್ತೆ. ಆಮೇಲೆ ಆ ನೀರಲ್ಲಿ ಏನು ಮಾಡಬೇಕು ಅಂದರೆ ನಾವು ಇದನ್ನು ಒಂದು ಐದು ನಿಮಿಷ ನೆನೆ ಹಾಕಬೇಕು. ಫೈವ್ ಮಿನಿಟ್ಸ್ ಸ್ವಲ್ಪ ನೀರು ತಂಡ ಉಗುರು ಬೆಚ್ಚಗಾಗೋ ತನಕ. ಆಮೇಲೆ ಏನು ಮಾಡಬೇಕು ಅಂದರೆ ಆ ನೀರಿಂದ ಫುಲ್ ಫಿಲ್ಟರ್ ಮಾಡಿ ನಾರ್ಮಲ್ ನೀರಲ್ಲಿ ನಾವು ಇದನ್ನು ನೆನೆ ಹಾಕಬೇಕು. ನೆನೆ ಹಾಕಿದ್ರೆ ಎಷ್ಟೋ ತನಕ ಹಾಕಬೇಕು ಅಂದರೆ ಇವತ್ತು ನೈಟ್ ಇಟ್ಟಿದ್ದೀರಾ ಅಂದರೆ ನಾಳೆ ಬೆಳಿಗ್ಗೆ ಒಂದು ಹನ್ನೆರಡು ತಾಸುವರೆಗೆ ನೆನೆ ಹಾಕಿ ಆಮೇಲೆ ಏನು ಮಾಡಬೇಕು ಅಂದರೆ ಅದನ್ನು ತಗೊಂಡು ಮೊಳಕೆ ಕಟ್ಟಬೇಕು. ಮೊಳಕೆ ಕಟ್ಟೋದು ಅಂದರೆ ಇವಾಗ ಮನೇಲೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟಾಗಿ. ಒಂದು ಬಟ್ಟೆಲ್ಲ ಹಾಕಿ ಕರೆಕ್ಟಾಗಿ ಅದನ್ನು ನೀರೆಲ್ಲ ಡ್ರೈ ಮಾಡಿ ಕರೆಕ್ಟಾಗಿ ಕಟ್ಟಿಡಬೇಕು. ಕಟ್ಟಿಟ್ಟಾಗ ಏನಾಗುತ್ತೆ ಅಂದರೆ ಅದು ಮತ್ತೆ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಟ್ವೆಂಟಿ ಫೋರ್ ಅವರ್ಸ್ ಆಫ್ಟರ್ ಅದೇನಾಗುತ್ತೆ ಅಂದರೆ ಒಳ್ಳೆ ಚೆನ್ನಾಗಿ ಮೊಳಕೆ ಬರುತ್ತೆ. ಚೆನ್ನಾಗಂದರೆ ಜಸ್ಟ್ ಜಸ್ಟ್ ಬರಬೇಕು, ತುಂಬ ಉದ್ದನೂ ಬರಬಾರ್ದು, ಜಸ್ಟ್ ಮೊಳಕೆ ಬರುತ್ತೆ. ಆ ಮೊಳಕೆಗಳನ್ನು ನಾವೇನು ಮಾಡಬೇಕು ಅಂದರೆ ಆವಾಗ ಆ ಕಾಳನ್ನು ತಂದು ನೀವು ಯಾವುದೋ ರಾಸಾಯನಿಕ ಗೊಬ್ಬರ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಯಾವುದಾದ್ರೂ ಒಂದು ಗೊಬ್ಬರದಲ್ಲಿ ಮಿಕ್ಸ್ ಮಾಡಬೇಕು. ಆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿದಾಗ ಏನಾಗುತ್ತೆ ನಿಮಗೆ ಅಂದರೆ, ನಾವು ಆರ್ಗ್ಯಾನಿಕ್ ಗೊಬ್ಬರ ತರಿಸಿದ್ದೀವಿ, ಆರ್ಗ್ಯಾನಿಕ್ ಗೊಬ್ಬರದಲ್ಲಿ ನಾವು ಮಿಕ್ಸ್ ಮಾಡ್ತಾಯಿದ್ದೀವಿ. ನೀವು ಅದನ್ನು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಬೀಜದ ಪ್ರಮಾಣಬದ್ಧವಾಗಿ ಬೀಜ ಬೀಳುತ್ತೆ. ಇವಾಗ ಇಲ್ಲ ನಾವು ಡೈರೆಕ್ಟ್ ಬೀಜನೇ ಹಾಕ್ತೀವಿ ಅಂದಾಗ ಏನಾಗುತ್ತೆ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಬೀಜ ಬೀಳುತ್ತೆ, ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಹಾಕಲಿಕ್ಕೆ ಅದು ಕಂಫರ್ಟ್ ಆಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂದರೆ ಈ ಥರ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿಕೊಂಡು ನೋಡಿ ತೋರಿಸ್ತೀನಿ. ಈ ಥರ ನಾವು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿದ್ದೀವಿ ಅಂದರೆ ಇದರಲ್ಲಿ ಎಷ್ಟಿರುತ್ತೆ ಅಂದರೆ ಒಂದು fifty percent sorry sixty percent ಗೊಬ್ಬರನೇ ಇರುತ್ತೆ, ಫೋರ್ಟಿ ಪರ್ಸೆಂಟ್ ಮಾತ್ರ ಬೀಜ ಬರುತ್ತೆ. ಆ ಥರನಲ್ಲಿ ಮಾಡಿಕೊಂಡು ನೋಡಿ, ನೆನೆ ಹಾಕಿದ ಬೀಜನೂ ನಿಮಗೆ ತೋರಿಸ್ಬಿಡ್ತೀನಿ ನಾನು. ನೋಡಿ, ಈ ಥರ ಬೀಜ ನೆನೆ ಹಾಕಿದ್ದೀವಿ, ಇದರಲ್ಲಿ ಮೊಳಕೆ ಬಂದಿದೆ, ಚಿಕ್ಕ ಚಿಕ್ಕ ಮೊಳಕೆಗಳು ಬಂದಿದೆ, ತೋರಿಸ್ತೀನಿ ನಿಮಗೆ. ನೋಡಿ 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 ಈ ಥರ ಚಿಕ್ಕ ಚಿಕ್ಕ ಮೊಳಕೆಗಳು ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಬಂದಾಗ ನಿಮಗೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಗ್ರೋತ್ ಬರುತ್ತೆ, ಆಮೇಲೆ ಹೋಗಕ್ಕಾಗಲ್ಲ. ನಾವು ಈ ಥರ ರೆಡಿ ಮಾಡಿಕೊಂಡು ಇದನ್ನು ಇವಾಗ ಏನು ಮಾಡಿದ್ದೀವಿ ಅಂದರೆ ಸಾಲು ಕಾಣಿಸ್ತಾ ಇದೆಯಲ್ಲ, ಚಿಕ್ಕ ಚಿಕ್ಕ ಸಾಲುಗಳು. ಸ್ವಲ್ಪ ವರ್ಕ್ ಹಾರ್ಡ್ ಆಗುತ್ತೆ, ಕಷ್ಟಪಟ್ಟು ಮಾಡಬೇಕು. ಆಮೇಲೆ ಈ ಬೇಲಿ ಮೆಂತ್ಯಕ್ಕೆ ಮತ್ತೊಂದು ಏನಂದರೆ ಸ್ಟಾರ್ಟಿಂಗು ಒಂದು ಸ್ವಲ್ಪ ದಿನ ಇದನ್ನು ಚೆನ್ನಾಗಿ ನೋಡ್ಕೋಬೇಕು. ನೀವು ಒಂದು ಒನ್ ಮಂತ್ ತನಕ ಚೆನ್ನಾಗಿ ನೋಡ್ಕೊಬಿಟ್ರೆ ಆಮೇಲೆ ನಿಮಗೆ ಫೈವ್ ಇಯರ್ಸು ಏನೂ ಇರೋಲ್ಲ, ಮಲ್ಟಿ ಕಟ್ ಬರ್ತಾನೆ ಇರುತ್ತೆ, ನೀವು ಕಟ್ ಮಾಡಿ ಹಸುಗೆ ತಿನ್ನಿಸ್ಬೋದು. ಈ ಬೇಲಿ ಮೆಂತೆ, ಕುದುರೆ ಮೆಂತೆ kudure mentye ಇದರಲ್ಲೆಲ್ಲ ಹೈ ಪ್ರೋಟೀನ್ಗಳಿರುತ್ತೆ, ಹಸುಗಳಿಗೆ ತುಂಬ ಬೇಕಾದಂಥ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಸಿಗುತ್ತೆ. ಇದು ಸೊಪ್ಪಿನ ಬೆಳೆ, ನೀವು ಹುಲ್ಲಿನ ಬೆಳೆ ಅಲ್ಲ, ಹುಲ್ಲಿನ ಬೆಳೆ ಬೇರೆ. ಸೊಪ್ಪು ಹುಲ್ಲು ಎರಡನ್ನೂ ಹಸುಗಳಿಗೆ ಹಾಕಬೇಕು. ಬರೀ ಸೊಪ್ಪನ್ನು ಮಾತ್ರ ಹಾಕಬಾರ್ದು, ಬರೀ ಹುಲ್ಲನ್ನು ಹಾಕಬಾರ್ದು, ಸೊಪ್ಪು ಹುಲ್ಲು, ಯಾಕಂದರೆ ಹಸುಗಳು ಆ ಥರ ಮಿಕ್ಸ್ ಆಗಿ ಮೇಯುತ್ತೆ. ಅದಕ್ಕೋಸ್ಕರ ನಾವು ಈ ಬೇಲಿ ಮೆಂತೆಯನ್ನು ಈ ಥರ ಮಾಡಿ ನಾಟಿ ಮಾಡ್ಕೊಳ್ತಾ ಹೋಗ್ತಾಯಿದ್ವಿ. ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಇವಾಗ ಇದ್ರ ಮೇಲ್ಗಡೆ ಮಣ್ಣು ಬೀಳಬೇಕು.
ಈ ಮೇಲ್ಗಡೆ ಬೀಳುವಂಥ ಮಣ್ಣು ನೋಡಿ ಎಷ್ಟು ಪ್ರಮಾಣಬದ್ಧವಾಗಿ ಹಾಕ್ತಾ ಇದ್ದಾರೆ ಅಂತ ನಿಮಗೆ ಹಾಕೋದನ್ನ ಒಂದು ತೋರಿಸ್ಬಿಡ್ತೀನಿ ನೋಡಿ. ನಾವು ಸುಮ್ಮನೆ ಎಷ್ಟೆಷ್ಟು ಹಾಕೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಹಿಡಿತಾ ಇದೆ ಇದು ವರ್ಕಿಗೆ. ನಾವೊಂದು ಮೂರು ಎಕರೆ ಮಾಡ್ತಾಯಿದ್ದೀವಿ, ನಮಗೆ ಆಗಲೇ ಎರಡು ದಿನ ಟೈಮ್ ಹಿಡಿದಿದೆ. ಮೂರು ಎಕರೆ ಈ ಮಣ್ಣನ್ನು ರೆಡಿ ಮಾಡಿಕೊಂಡು ಇದನ್ನು ಮಾಡಿ ಮಾಡಲಿಕ್ಕೆ ನಾವೇನಿದ್ರೂ ಹಸುಗಳು ತುಂಬ ಇರೋದ್ರಿಂದ, ನಮ್ಮಲ್ಲಿ ಒಂದು ಹಂಡ್ರೆಡ್ ಹಸುಗಳಿರೋದ್ರಿಂದ ನಾವು ಏನು ಮಾಡ್ತಾರೆ ಅಂದರೆ ಈ ಥರ ಬೆಳೆಗಳನ್ನೆಲ್ಲ ತರಿಸ್ಕೊಡ್ತಾರೆ ನಮ್ಮ ಸರು. ಈ ಥರ ವೆರೈಟಿ ವೆರೈಟಿನೇ ನಾವು ಹಾಕೋದು, ಒಂದೇ ಥರ ಹಸುಗಳಿಗೆ ಬೆಳೆಗಳನ್ನು ಕೊಡೋಲ್ಲ. ಹಾಗಾಗಿ ಇದರ ಜೊತೆ ಒಣಮೇವು ಅದನ್ನೆಲ್ಲ ನಾನು ಹಾಗೆ ಹೇಳಿದ್ದೀನಲ್ವ, ಅದು ಬ ಬೇರೆ ವಿಡಿಯೋಗಳಲ್ಲಿ ಪೂರಾ ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ನೀವು ಈ ಥರ ಮಾಡೋದ್ರಿಂದ ನಿಮ್ಮ ಬೇಲಿ ಮೆಂತೆ ಬೆಳೆ ಭಾಳ ಚೆನ್ನಾಗಿ ಬರುತ್ತೆ. ನಾನು ಗ್ರೌತನ್ನು ನಿಮಗೆ ನಾನು ಡೈಲಿ ಡೈಲಿ ಅಪ್ಲೋಡ್ ಮಾಡ್ತಾಯಿರ್ತೀನಿ, ಯಾವ ಥರ ಗ್ರೌತ್ ಬರ್ತಾಯಿದೆ, ಬೇಲಿ ಮೆಂತೆ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನು ನಾನು ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದಂತೆ. ಇದು ಜನರಿಗೆ ಒಂದು ಮಾಹಿತಿ, ತುಂಬ ಜನರಿಗೆ ಗೊತ್ತಿಲ್ಲ. ಯಾಕಂದರೆ ಇದು ಬೇಲಿ ಮೆಂತೆ ನಮಗೆ ಸೀಡ್ಸ್ ಬೀಜ ಏನು ತರ್ತೀವಲ್ವ, ಅದಕ್ಕೆ ತುಂಬ ರೇಟ್ ಇದೆ, ತೌಸಂಡ್ ರೂಪಾಯಿ ಫರ್ ಕಿಲೋ ಎಲ್ಲ ಹೇಳ್ತಾರೆ. ಹಾಗಿರೋದ್ರಿಂದ ನಾವು ಬೀಜ ತಂದ್ಕೊಂಡು ಮೂರು ಸಲ ನಮ್ಮದು ಬೀಜ ಹಾಳಾಯಿತು, ಅಂದರೆ ಕೆಟ್ಟೋಯ್ತು. ನಮಗೆ ಪ್ಲ್ಯಾನೇ ಗೊತ್ತಿರಲಿಲ್ಲ ಅದನ್ನು ಹೇಗೆ ನಾಟಿ ಮಾಡಬೇಕು ಅಂತ. ಆ ಥರ ಇರೋದ್ರಿಂದ ನಾವು ಏನು ಮಾಡ್ಕೊಂಡ್ವಿ ಅಂದರೆ ಈ ಬೇಲಿ ಮೆಂತೆನ ಫುಲ್ಲು ಸ್ಟಡಿ ಮಾಡಿ ಇದಕ್ಕಿಂತ ಮೊದಲೇ ಒಂದು ಸಲ ಹಾಕಿದ್ದೀವಿ, ಅದು ಚೆನ್ನಾಗಿ ಬಂದಿದೆ. ಬಟ್ ಇವಾಗ ಇದು ಅದೇ ಕಂಟಿನ್ಯೂ ಆಗಿ ಕೊಯ್ತಾ ಇದೆ. ಅದು ಏನಾಗ್ಬಿಡ್ತು ಅಂದರೆ, ನಾವು ಸ್ವಲ್ಪ ನಮ್ಮ ಸ್ವಲ್ಪ ಜಮೀನಲ್ಲಿ ಕೆರೆ ಇದೆ, ಒಂದು ಕೆರೆ ಕೆಳಗಡೆ ಹಾಕ್ಬಿಟ್ಟಿದ್ವಿ, ನೀರು ತುಂಬ ನಿಂತು ಅದೆಲ್ಲ ಹೋಯಿತು. ಬಟ್ ಈ ಥರ ಮಾಡಿ ಹಾಕಿದಾಗ ನಮಗೆ ಪರ್ಫೆಕ್ಟ್ ರಿಸಲ್ಟ್ ಸಿಕ್ಕಿದೆ. ಭಾಳ ಚೆನ್ನಾಗಿ ಬೇಲಿ ಮೆಂತೆ ಬಂದಿದೆ, ಒಂದು ಕಾಳು ಕೂಡ ವೇಸ್ಟ್ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ಯಾರೇ ಇದ್ದರೂ ಇದು ಬೇಲಿ ಮೆಂತೆ ಅಂತ ನಾನು ನೋಡ್ತೀನಿ, ನಿಮಗೆ ಆದಷ್ಟು ಒಂದೆರಡು ಫೋಟೋಗಳನ್ನು ಇದ್ದರೆ ನನ್ನಲ್ಲಿ ಆ ಫೋಟೋಗಳನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ, ಯಾವ ಥರ ಬರುತ್ತೆ ಅಂತ ಒಂದು ನಿಮಗೂ ಒಂದು ಐಡಿಯಾ ಬರಲಿ ಅಂತ. ಮಣ್ಣನ್ನು ನೋಡಿ ಯಾವ ಥರ ಉಪ್ಪಿಟ್ಟು ಥರ ಇದೆ ಮಣ್ಣು, ಭಾಳ ಚೆನ್ನಾಗಿದೆ. ಸಾಲನ್ನು ನೋಡಿ ಯಾವ ಥರ ಮುಚ್ತಾ ಇದ್ದೀವಿ ಅಂತ. ಈ ಥರ ಒಂದು ಒಂದು ಹೆರೆಯಲ್ಲಿ ಸ್ವಲ್ಪ ಅದ್ರ ಮೇಲ್ಗಡೆ ಮಣ್ಣು ಬಿದ್ದರೆ ಸಾಕು, ಜಸ್ಟ್ ಒಂದು ಅರ್ಧ ಇಂಚು ಅಲ್ಲ, ಸ್ವಲ್ಪ ಮಣ್ಣಿನ ಕೆಳಗಾಗಬೇಕಷ್ಟೆ, ಮಣ್ಣು ಮೇಲ್ಗಡೆ ಇರಬಾರ್ದು, ಮಣ್ಣಿನ ಕೆಳಗಾಗಬೇಕು. ಈ ಥರ ನಾವು ಎಳೆದಾಗ ಏನಾಗುತ್ತೆ ಅಂದರೆ ಅದು ಮಣ್ಣಿನ ಕೆಳಗೆ ಹೋಗುತ್ತೆ, ಕೆಳಗೆ ಹೋದಾಗ ಅದು ಚೆನ್ನಾಗಿ ಬಂದುಬಿಡುತ್ತೆ. ಸ್ವಲ್ಪ ನೋಡಿ, ನಾನು ಅದಕ್ಕೆ ಅವ್ರಿಗೆ ಅಂದೆ ಸ್ವಲ್ಪ ಅದನ್ನು ತಗೊಂಡು ಕಮ್ಮಿ ಮಾಡ್ಕೊಂಡು ಎಳೀರಿ ಅಂತ. ಈ ಥರ ಮಾಡಿದಾಗ ಅದು ಏನಾಗ್ಬಿಡುತ್ತೆ ಅಂದರೆ ಭಾಳ ಚೆನ್ನಾಗಿ ಹುಟ್ಟುತ್ತೆ. ನೋಡಿ, ಯಾರೇ ಮಾಡಿ ಮಾಡಬೇಕು ಬೇಲಿ ಮೆಂತೆಯನ್ನು ಬೆಳಿಬೇಕು ಅಂತ ಇದ್ದರು ಈ ಥರ ಮಾಡಿ ಬೆಳ್ಕೊಳ್ಳಿ, ಭಾಳ ಚೆನ್ನಾಗಿ ಬರುತ್ತೆ. ಓಕೆ, thank you. ನಮಗೆ ಸಪೋರ್ಟ್ ಮಾಡಿ ರೈತರಿಗೆ, ನಮಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ನಾವು ಸ್ವಲ್ಪ ಏನಂದರೆ ಈ ಥರ ವಿಡಿಯೋಗಳು ಮಾಡಲಿಕ್ಕೆ ನೀವು ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿದಾಗ ನಮಗೂ ಮತ್ತು ಮಾಡೋಣ.